ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಬರ್ರಿ, ಎಲ್ಲರ ಕಲ್ಕೆಸಿನ ಮಸ್ತನತ್ತ ಚಾ ಕುಡಿಯಾಂಬ್ರಂತ. ಈಗ ಬೆಳಗ್ಗೆ ಆಗ್ಯದ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿಗೆ ಚಾ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ ನೋಡ್ರಿ, ಹಿಂಗದ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮ. ಈಗ ಕಾರ್ಡ್ ಹಂಚೋ ಕಾರ್ಯಕ್ರಮ ನಡ್ದದ ನೋಡ್ರಿ. ಈಗ ನಮ್ಮ ತಮ್ಮ ಕಾರ್ಡ್ ಹಂಚೋಕೆ ಹೋಗ್ಲಕತ್ತಾನ ಈಗ ಎಲ್ಲ ಕಡೆಗೆ. ಯಾಕಂದ್ರೆ ನಿನ್ನೆನೇ ಎಲ್ಲ ಪ್ಯಾಕಿಂಗ್ ಎಲ್ಲ ಆಗ್ಬಿಟ್ಟದ. ಈಗ ಬಡ ಬಡ ಎಲ್ಲರಿಗೆ ಹೋಗಿ ಕಾರ್ಡ್ ಹಂಚಿ ಬರ್ತಾರೆ ನೋಡ್ರಿ ಮ್ಯಾರೇಜ್.
ಈಗ ನಮ್ಮ ಮಮ್ಮಿ ಕಿವಿ ನಾನು ಚಂದ ಮಾಡ್ಲಕತ್ತಾಳ. ಯಾಕಂದ್ರೆ ನಾವು ಕಿವಿ ಚುಚ್ಚಿಸ್ತೀವಿಲ್ಲ, ನಂದ ಕಿವ್ಯಾಗ ಇದು ಏನೋ ಬಂದೈತಂತ ಪಿಚ್ಚು.
ಇದು ಪಿಚ್, ಇದು ಸ್ವಲ್ಪ ಇದು ಆಗ್ಯದ್ರಿ, ಸ್ವಲ್ಪ ಕಿವ ಆಗ್ಯದ. ಅದಕ್ಕಂತ ಕಿಸೇನ್ರಿ ಇದು ಚಂದ ಸಾಫ್ ಮಾಡ್ಲಕತ್ತೀನಿ ನೋಡ್ರಿ. ನಿಂದರ್ ನಾ ತೋರಿಸ್ತೀನಿ ಈಗ. ಹಿಂಗಾಗ್ಯದ.
कार है ना, काने पर खाना की तार काकी, रुकनी काकी।
ಹಾವ.
वाते करे छोरा। देखो कतरा सारी 60, 70, 80।
ಈಗ ನಮ್ಮ ಮಮ್ಮಿ ರೊಟ್ಟಿ ಮಾಡ್ಲಕತ್ತಾಳ ಮತ್ತು ನಮ್ಮ ಮಾಸಿ ವೆಜಿಟೇಬಲ್ಸ್ ಕಟ್ ಮಾಡ್ಲಕತ್ತಾಳ.
ಎರಡೇ ರೊಟ್ಟಿ ಮಾಡಂದರ್ರಿ, ಆದ್ರ ಮೂರ್ ರೊಟ್ಟಿ ಆಗ್ಲಕತ್ತ, ಬಟ್ ಅದಕ್ಕೆ ನಾಲ್ಕು ಮಾಡ್ಬಿಡ್ತೀವಿ. ನಾಲ್ಕೇ ರೊಟ್ಟಿ ಹೆಚ್ಚಾರ ನೋಡ್ರಿ ನಂಗೆ. ಇವ್ರು ನಾಲ್ಕೇ ಅಂದ್ರೆ ನಾಲ್ಕು ಹಿಂಗೆ ಮಾಡಕ್ ಬರಲ್ಲತ್ತ. ಸುಮ್ಮನೆ ನೋಡ್ರಿ, ಅಣ್ಣದವ್ರು ಹೆಂಗೆ ಹೊಂಟ್ರ. ಅಲ್ಲಿ ಇಬ್ರು ನಮ್ಮ ತಮ್ಮದವ್ರು ಹೊಂಟಾರ, ಇಲ್ಲಿ ನನ್ನ ಮಕ್ಕ ಹೊಂಟಾರ. ಈಗ ಅವರಿಗೆ ಕಟ್ಟಿಂಗ್ ಮಾಡಿಸ್ಕೊಂಬರ್ಲಕ್ಕೆ ಹೊಲತ್ತೀನಿ ನೋಡಿ. ಅವ್ರಿಬ್ರು ಕಾರ್ಡ್ ಕೊಡ್ಲಕ್ಕೆ ಹೊಲತ್ತಾರ, ಇವ್ರಿಬ್ರು ಕಟ್ಟಿಂಗ್ ಮಾಡಿಸ್ಕೊಂಬರ್ಲಕ್ಕೆ ಹೊಲಕತ್ತಾರ ನೋಡ್ರಿ. ನೋಡ್ರಿ, ಈಗ ಅಣ್ಣದವ್ರ ಇಬ್ಬರದು ಕಟ್ಟಿಂಗ್ ನಡ್ದದ ನೋಡ್ರಿ ಮಸ್ತನತ್ತ, ಚಿಕ್ಕೋಣಂದು ಮಿಕ್ಕೋಣಂದು. ನೋಡಮ್ರಿ ಹೆಂಗೆ ಹೆಂಗೆ ಆಗ್ತದ, ಏನು ಏನು ಸುದ್ದಿ ಅಂತ. ಚೌಡಾಪುರದಾಗ ಇದು ಸೆಕೆಂಡ್ ಟೈಮ್ ಅವ್ರು ಕಟಿಂಗ್ ಮಾಡಿಸ್ಲತ್ತಿದ್ದು. ಫಸ್ಟ್ ಒಂದ್ಸಲ ಸಣ್ಣಗಿದ್ದಾಗ ಆ್ಯಂಡ್ ಇದು ಸೆಕೆಂಡ್ ಟೈಮ್. ಇಲ್ಲೇ ಮಾಡಿಸಿದ್ರು ನಿಮ್ಮ ಅಣ್ಣ ಅವಾಗ. ಕಟ್ಟಿಂಗ್ ಹೆಂಗೆ ಆಗ್ಲಕತ್ತದ ನೋಡ್ರಿ. ಈಗ ಬ್ಯಾಕ್ ಸೈಡ್ ನಿಂತದ ನೋಡಮ್, ಫ್ರಂಟ್ ಸೈಡ್ ನಿಂತು ನೋಡಮ್ ಅಂತ. ಈಗ ನೋಡ್ರಿ, ಇಬ್ರು ಅಣ್ಣದವ್ರು ಕಟಿಂಗ್ ಮಾಡಿಸ್ಕೊಂಡಿವಿ. ಇವ ಎಷ್ಟು ಸಿಟಿ ಹೊಂಟ ನೋಡಿ. ಇವನಿಗೆ ಕಟ್ ಹೊಡ್ಸಲಾಗತ್ತಾನ್ರಿ. ಕಟ್ ಹೊಡ್ಸ್ದ್ರ ಅಲ್ಲಿ ಖರಾಬ್ ಆಗ್ತದ ಅಂತ ಅವ್ರು ಹೇಳಕತ್ತಾರ. ಒಟ್ಟ ಕೇಳಲಿ ಹೇಗೆ ನೋಡ್ರಿ, ಹೆಂಗ್ ಮಾಡ್ತಾನ ನೋಡ್ರಿ ಈಗ.
कट करना है इसका? अच्छा।
ಅಂದ್ರೆ ಹಿಂಗೆ ಸೈಡಿಗೆ ಏನು ಬೇತಲದ ನೋಡ್ರಿ, ಅಲ್ಲಿ ಕಟ್ ಹೊಡ್ಸಲಾಕತ್ತಾನ. ಅದು ಒಂದು ಆಗಲಾಗ ಸುಳಿ ಅದ ರೀ, ಹಂಗೆ ಆಗಲ್ರಿ, ಚಂದ ಆಗಲ್ರಿ ಅಂತಲ್ಲತನ, ಬಟ್ ಕೇಳಲಾಗ್ಯಾರ ನೋಡ್ರಿ. ಮತ್ತಂದ್ರ ದೋಸೆ ಪಾರ್ಸಲ್ ತೊಗೊಂಡಿವಿ ಚಿಕ್ಕು ಮಿಕ್ಕುಗ ಪಲ್ಲವಿಗೆ. ಮಸ್ತನತ್ತೆ ಎಂಜಾಯ್ ಮಾಡ್ತಾರೆ ಈಗ ಅವರು. ನೋಡಿ, ನಮ್ಮ ಇಬ್ರು ಅಣ್ಣದವ್ರ ನಾಷ್ಟ ನಡೆದದ ಮಸ್ತ್ ಸೆಟ್ ದೋಸಾ, ಚಟ್ನಿ, ಮತ್ತಂದ್ರ ಪಲ್ಯ. ಆ್ಯಕ್ಚುಲ್ದಾಗ ಅವ್ರು ಮೋಸ್ಟ್ಲಿ ಸಲುವಾಗಿ ತಂದಿವಿ, ಆಕಿಗೆ ಒಲ್ಲಲ್ಲಕತ್ತ. ಮತ್ತು ಇವ್ರಿಬ್ರು ಅಣ್ಣದವ್ರು ಮಸ್ತ್ ಬ್ಯಾಟಿಂಗ್ ಮಾಡ್ಲಕತ್ತಾರ ನೋಡ್ರಿ. ಹೆಂಗಾಗ್ಯದಪ್ಪ?
ಭಾಳ
ಹಾಂ, ಸೂಪರ್ ಟೇಸ್ಟಿ. ಚಲೋ ತಿನ್ರಿ ಇಬ್ರು.
ಇದಕ್ಕೆ ಟೇಸ್ಟ್ ಇಲ್ಲ ನಮ್ಮ ಮಮ್ಮಿಂದ ಊಟ.
ಇದಕ್ಕಿಂತ ಟೇಸ್ಟಿ ನಮ್ಮ ಮಮ್ಮಿಂದ ಊಟ ಅದ. ಬಟ್ ಮಾಸಿನೂ ಟೇಸ್ಟಿ ಮಾಡ್ತಾರಲ್ಲ. ಕೀಮಾದು ಭಾರಿ ಮಾಡಿದ್ರಲ್ಲ ಮಾಸಿ.
ನೋಡ್ರಿ, ಈಗ ನಮ್ಮ ತಂಗಿಯವ್ರದ್ದು ಬಟ್ಟೆ ಪ್ಯಾಕಿಂಗ್ ನಡ್ದದ. ಒಂದು ನಮ್ಮ ಆಯಿಗೆ, ಒಂದು ಪಲ್ಲವಿದ ಅತ್ತಿಂದದ ನೋಡಿ. ಅಂದ್ರೆ ನಮ್ಮ ಲಂಬಾಣಿದಾಗ ಇವು ಘಾಗ್ರಿ ಹೊಲಿಸ್ತಾರಲ್ರಿ, ಅವು ಅವ ನೋಡ್ರಿ ಲಂಬಾಣಿ ಡ್ರೆಸ್ ಹೊಲ್ಸಕ. ಇವೆಲ್ಲ ಆಕಿನ ಮೇಕಪ್ ಸಾಮಾನುಗಳವ. ಇನ್ನು ಭಾಳಷ್ಟು ಇದು ಚೂಡ ಅದ, ಈಗ ತೋರಿಸಲ್ಲ, ಆಮ್ಯಾಗ ತೋರಿಸ್ತೀನಿ. ಇದು ಬಾಸಿಂಗ್ ಅದ, ಮತ್ತಂದ್ರೆ ಉಳ್ಕಿದೆಲ್ಲ ಅವ ನೋಡ್ರಿ. ಈಗ ಸಣ್ಣ ಸಣ್ಣ ಅಕ್ಕಿಂದ ಏನೇನು ಅವ ಇಲ್ಲೆಲ್ಲ ಪ್ಯಾಕಿಂಗ್ ನಡ್ದವ ನೋಡ್ರಿ. ನಮ್ಮ ಕಾಕಿ ಜಿ ಅವ್ರು ಪ್ಯಾಕಿಂಗ್ ಮಾಡ್ಲಕತ್ತಾರ, ನಮ್ಮ ಅಕ್ಕೋರು ಪ್ಯಾಕಿಂಗ್ ಮಾಡ್ಲತ್ತಾರ. ಮದಿಮಗಳು ಹೊರಗೆ ಹೋಗ್ಯಾಳ ಏನೋ ಕೆಲಸದ ಅಂತ. ಉಳ್ದವ್ರು ಎಲ್ಲರೂ ಇಲ್ಲೇ ಇದೀವಿ ನೋಡ್ರಿ. ನೀ ಮಾಡ್ಲತ್ತಿದ್ ಪ್ಯಾಕಿಂಗ, ನಾನು ಇಲ್ಲಿದ್ದೀನಿ ರೀ. ಹಿಂಗದ ನೋಡ್ರಿ, ಮಸ್ತ್ ಅನ್ನತ್ತ ಪ್ಯಾಕಿಂಗ್ಗಳು ನಡ್ದಾವ ನೋಡ್ರಿ. ಈಗ ನನ್ನ ಸ್ನಾನ ಅದು ಎಲ್ಲ ಆಗ್ಯದ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಮೋಸಿದ ಬಟ್ಟೆ ಪ್ಯಾಕ್ ಮಾಡ್ಲತ್ತಾರ. ಇಲ್ಲ ಮಮ್ಮಿ? ಈಗ ಮಮ್ಮಿ ಬಿಸಿ ಆಳ ನೋಡ್ರಿ. ನಾನಿ ಮತ್ತೆ ಎಲ್ಲರೂ ಮಾಡ್ಲತ್ತೀರಿ, ಅವ್ರಿಗೆ ತೋರ್ಸಪ್ಲೇ ಇಲ್ಲ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮೌಸಿದ್ ಎಷ್ಟು ಚಂದ ಅದ ಸೀರೆಗಳು. ಇದು ಮೌಸಿದ ಅದಲ್ಲ ಮಮ್ಮಿ?
ಆಕಿನ ಸಾರಿಗಳು ನೋಡ್ರಿ, ಸಾರಿ ಕಲೆಕ್ಷನ್ ಸಖತ್ ಅವ ನೋಡ್ರಿ ಈಗ. ಈಗ ಅಕ್ಕಿನ ಬಟ್ಟಿ ಪ್ಯಾಕ್ ನಡ್ದಾವ ನೋಡ್ರಿ ಈಗ. ಭಾರಿ ಭಾರಿ ಸೀರೆ ಅವ ರೀ ಅಕ್ಕಿಂದು.
ಹ್ಯಾಂಗಾಗ್ಯದ ನೋಡ್ರಿ ಪೂರಾ.
ಅಕ್ಕಿ ಶಾರ್ಟ್ಸ್ ಇಟ್ಕೊಂಡ್, ಜೀನ್ಸ್ ಇಟ್ಕೊಂಡ್, ಎಕ್ದಮ್ A1 ಅಂತಾರಲ್ರಿ, ಅಂತ ಡ್ರೆಸ್ಸಸ್ ತಗೊಂಡಾಳ್ರಿ ಅಕ್ಕಿ. ಭಾರಿ ಭಾರಿ.
ಇದು ಮದ್ವಿದದ ಇಲ್ಲ ಮಮ್ಮಿ?
ಏ, ಇದು ಮದ್ವಿದಲ್, ಮದ್ವಿದ್ ಬೇರೆ ಅದ. ಅದು ಇವೆಲ್ಲ ನಾವು ಹಾಕ್ಬೇಕಪ್ಪ. 21 ಸೀರೆ ಕೊಡ್ಲಕತ್ತೀವ್ರಿ ನಾವು. 21 ಸೀರೆ, ಮತ್ತಂದ್ರ ಐದು ಡ್ರೆಸ್, ಜೀನ್ಸ್, ಮಿನಿ ಸ್ಕರ್ಟ್, ಅದು ಇದು ಎಲ್ಲ ಹಿಡ್ಕೊಂಡು ಅವು ಒಂದ್ ಐದು ಕೊಡ್ಲಕತ್ತೀವ್ರಿ. ಅಂದ್ರ ಬಿ 50 ಆಗ್ತದೆ ಅಕ್ಕ ನಿನಗ.
50?
50 ವೇದ जावस काकी. साडी पकडन, ड्रेस पकडन, ऊ जीन्स, ऊ ई, 50 वेद जावस से करन. ಈಗ ನೋಡ್ರಿ, ಚಿಕ್ಕು ಹೆಂಗ್ ಕೊಡ್ತಾಳ ನೋಡ್ರಿ ಆಕಿ, ಎಷ್ಟು ಶಾಣಕಿ ಹಾ ನೋಡ್ರಿ ಈಗ. ನೋಡ್ರಿ, ನಮ್ಮ ಸಿಸ್ಟರ್ ಮಗಳ ಈಕಿ. ದಾದಿನ ದೇರಿ ಕೋನಿ ದೇಖ. ಅಣ್ಣ ಅಂದು, ಅಣ್ಣ ಅಣ್ಣ ಅಂದು, ಬಾಯಿ ಅಣ್ಣ ಅಂದು. ಈಗ ನೋಡ್ರಿ ಈಗ, ಆಗ ಅಲ್ಲಿ ನೋಡ್ರಿ ಈಗ, ಚಿಕ್ಕು ಕೊಡ್ತಾಳ ನೋಡ್ರಿ ಈಗ. ಎಷ್ಟು ಶಾಣ ಕೂಸದ ನೋಡ್ರಿ, ಒಂದೊಂದು ಮಕ್ಳಿಗೆ ಏನೂ ಕೊಡಲ್ಲ. ಅಕ್ಕಿ ಒಂದ್ ಸೌನ್ ಚಿಕ್ಕು ಕೊಡೋದೇ ಕೊಡ್ಲಕತ್ತ. ಏ ಮಂದ, ಮಂದ, ಏ ಕಟೋರಿನೇ ಕೊಡ್ಲಕತ್ತಳು ಈಗ. ಯಾಕತ್ರಿ ಸಾಣ್ಜಿ ಇದಕ್ಕೆ. ನೋಡ್ರಿ, ಅಕ್ಕಿಗೆ ಎಷ್ಟು ಖುಷಿ ಆಗ್ಲಕತ್ತದ ನೋಡ್ರಿ ಈಗ. ಅದು ಬಿಂದಿ ಹಾಕೋ ಸಲುವಾಗ ಎಷ್ಟು ಎಕ್ಸೈಟ್ಮೆಂಟ್, ಎಷ್ಟು ಖುಷಿ ರೀ. ಏ, ಏ ಶೋನಾ, ಏ ಶೋನಾ, ಗುಂಡು, ಗುಂಡ ಪಪ್ಪ, ಕಾಯಿ ಕ್ಯೂಟ್ ದಿಖಾರಿ छे सासू आई कोरकती. ನೋಡ್ರಿ, ನೋಡ್ರಿ ಫ್ರೆಂಡ್ಸ್, ಈಕಿಂದ ಏನ್ ನಡ್ದದ ನನ್ನ ಮಗದ ಆತಂಕ ರೀ. ನಮ್ಮ ಸಿಸ್ಟರ್ ಮಗ ಹೇಳ ನೋಡ್ರಿ ಈಗ. ಮನಿ ನೋಡ್ರಿ, ಫುಲ್ ಹೆಂಗ್ ಮಾಡಿಟ್ಟಾಳ್ರಿ ಈಕಿ ಎಲ್ಲ ಆ ಕಡೆಯಿಂದ ಈ ಕಡೆ ಎಲ್ಲ ಮುರ್ದಿ. ಏ ಮಿಕ್ಸರ್ ಚೇ ಪಾಪ, ಪಾಪ ಶೋನಾ, ಎಡ್ದಕ್, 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 ಇದಕ್ಕೆ ಎಡ್ದಕ್. यो काई खालदीच रे ई? <laughs> आटो खादीची। ए अक्का, आटो खा मेली छे अक्का।
ನೋಡ್ರಿ ಇಲ್ಲಿ ಮಸ್ತ್ ಅನ್ನತ್ತ ಎಷ್ಟ್ ಚಂದ ಮಾಡ್ಯಾಳ್ರಿ ಮನಿ ಎಲ್ಲ ಫುಲ್ ಎಲ್ಲ ಹಾಸಿಗೆ ಎಲ್ಲ ಚಿತ್ರ ಪಿತ್ರ ಮಾಡಿ ಒಕ್ಕಾಟಿಗಿಲ್ಲ ನೋಡ್ರಿ ಅಕ್ಕಿನ್. ಫುಲ್ ದರ್ಬಾರ್ ನಡ್ದದ್ರಿ ಅಕ್ಕಿನ್ ದರ್ಬಾರ್. ಈಗ ಎಲ್ಲಿ ಹಳಾಕಿ ಅಲ್ಲಿ ಒಳಗೆ ಹಳಾಕಿ ನೋಡ್ರಿ ಫ್ರೆಂಡ್ಸ್, ಅಕ್ಕಿದ್ ಎಟ್ ನಡ್ದದ್ರಿ. ಊಸ್ಗೆ ಜಾರಿ ಚಿ ತಮ್ಮ घरे ना ಆ ಪಾಪ ಘರ್ ಜಾರಿ ಚಿ. ಅಕ್ಕಿ ಒಂದ್ ಪಿಸ್ವಿ ಎತ್ಕೊಂಡಾಳ್ರಿ, ಎತ್ಕೊಂಡು ಹೋಲಕತ್ತಾಳ ನೋಡ್ರಿ. ಜೋ ಟಾಟಾ ಟಾಟಾ ಪಾಪ, ಟಾಟಾ ಟಾಟಾ ಜೋ. ಆಕಿನ ಬದ್ಲಿದ ಅಕ್ಕಿ ಬಟ್ಟಿ ತಗೊಂಡಾಳ. ಉದೇ ಹೊರದೇಕ ಉದೇ ಪಕಡ್ರಿ ಇಸ್ಕು ಪಕಡ ಗೋಕ್ಲೇರಿ ಸೋನು ಉದೇ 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 ವೇಗೋ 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 ಸೇ ठीक है ಗೋ ರೆಡಿ ಜಾಯ್ಗಿ. ತರಕಾರಿ ತಗೋಬೇಕಲ್ಲತ್ತೀನಿ ನೋಡ್ರಿ. ಮತ್ತೆ ಕೊತ್ತಂಬರಿ ಹೆಂಗ? 10 ರೂಪಾಯಿ. ನಮ್ಮ ಮುತ್ತೆ ಕೊತ್ತಂಬರಿ ಮಾರ್ಲತ್ತಾರ ನೋಡ್ರಿ. ಒಂದು ಕೊಡು. ಈಗ ತರಕಾರಿ ಅಂದ್ರೆ ಏನಾರು ಸುಮ್ಮನೆ ಮತ್ತು ನಾಳೆ ತರಕಾರಿ ಏನಾರು ತಗೋಬೇಕಂದ್ರೆ ತಗೊಲಿಲ್ಲ, ಯಾಕಂದ್ರೆ ನಾಳೆಗೆ ಲಕ್ಷ ದೀಪೋತ್ಸವ ಅದಲ್ರಿ. ಸೊ ಅದಕ್ಕಂತ ಏನೂ ತಗೊಲಿಲ್ಲ. ಸುಮ್ ಕೊತ್ತಂಬರಿ ತೊಗೊಂಡು ನಮ್ಮ ಕಾಕಿನ ನಮ್ಮ ಪಲ್ಲವಿ ಕಲ್ಕೇಸನ್ ಸ್ವಲ್ಪ ಸಾಮಾನು ತಗೋದ ಅಂತ ಬಂದೀವಿ. ಅವ್ರಿಗೆ ಸ್ವಲ್ಪ ಶಾಪಿಂಗ್ ಅದು ಮಾಡಿಸಿ ಮತ್ತು ನಮ್ಮ ಮನೆಗೆ ಹೋಗ್ಬೇಕ್ರಿ ಈಗ. ನೋಡಿ ಬೇಕ್ರಿ ಬಂದೀವಿ. ಅವ್ರ ನಾನಿ ಚಿಕ್ಕು ಮಿಕ್ಕು ನಾನಿ ಚಿಕ್ಕು ಮಿಕ್ಕುಗೋಸ್ಕರ ಬೋಂದೆ ಇಸ್ಕೊಳ್ಳತ್ತಾರ. ಅವ್ರು ನೀವು ತಗೊಂಡ್ ಹೋಗಿದಲ್ರಿ, ಅವ್ರ ಸಿಸ್ಟರ್ ಏಕಿ ಮಾಡ್ಬಿಟ್ಟೇನ್ರಿ. ನಮ್ಮ ಸಿಸ್ಟರ್ದು ಮಗಳ ಬಂದಕ್ಕೆ ಏಕಿ ಮಾಡ್ಬಿಟ್ಟ ಅಂದ್ರೆ ಹಂಗಕ್ಕೆ ಸ್ವಲ್ಪ ತಿಂದಿಲ್ಲ, ವಾಪಸ್ ಮತ್ತೆ ಬೋಂದೆ ತಗೊಂಡ. ಅಪ್ಪಿ ನೋಡ್ರಿ ಈಗ ನಮ್ಮ ಕಾಕಿಗೆ ಆರಾಮಾಗ್ಯದ. ನಾಳೆಗೆ ನೋಡ್ರಿ ನಮ್ಮೂರ ಇದು ಲಕ್ಷ ದೀಪೋತ್ಸವ ಅಂತ ಹೊಲತ್ತಿ. ನಮ್ಮ ಕಾಕ ಬೇಡ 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 ಮಾಡಕತ್ತಾನ, ಅಂದ್ರೆ ಹೋಗಿ ಬರ್ತೀವಿ. ಹಾಗಾಗಿ ಮಾಜಿ ಈಗ ಥೋಡ ನಾವು ಜುಗಚ ಇನ್ನೊಂದು 2 ದಿನ ಬಿಟ್ಟು ಬರ್ತೀನಿ ನಾ. ನಮ್ಮ ಅಣ್ಣದವ್ರು ರೆಡಿಯಾಗಿ ಕೂತಾರೆ ನೋಡ್ರಿ ಈಗ ಟಿವಿ ನೋಡ್ಕೋತ. ಈಗ ನಮ್ಮ ಬ್ಯಾಗ್ ಪ್ಯಾಕ್ ಆಗ್ಯದ್ರಿ, ಎಲ್ಲ ಆಗ್ಯದ. ಈಗ ಹೋಗಂಬರ್ ಈಗ ಪಟ ಪಟ ಈಗ ಮನೆಗೆ ಹೋಗಿ ಬರ್ತೀನಿ.
ನೋಡ್ರಿ ಗಾಯ್ಸ್, ಈಗ ನಾವು ಮನೆಗೆ ಹೋಗ್ತೀವಿ.
ಹ್ಞೂ, ಈಗ ನಮ್ಮ ಮನೆಗೆ ಹೊಂಟೀವ್ರಿ. ಈಗ ನಮ್ಮ ಲಗೇಜ್ ನಾವು
ನೋಡ್ರಿ ಗಾಯ್ಸ್, ನಾವು ಈಗ ಸ್ವಲ್ಪ ಈಗ ಗುಡಿ ಬರ್ತದ ನೋಡ್ರಿ, ಅದು ಗುಡಿ ದಾಟ್ಬೇಕು.
ದಿಲ್ಲಿ ಹೋಲತ್ತೀವಿ.
ನಾವು ಈಗ ಮನೆಗೆ ಬರ್ತೀವಿ.
ಎಷ್ಟು ಬದ್ಮಾಶ್ ಅದ ನೋಡಿ. ನಾ ಚೌಡಾಪುರದಾಗ ಇದ್ದೀವಿ, ಈಗ ಮನೆಗೆ ಹೋಗ್ಬೇಕು ನೋಡ್ರಿ ನಾವು. ಅಲ್ಲಿ ನೋಡ್ರಿ ನಮ್ಮ ಅಣ್ಣದವ್ರು ಇಬ್ರು ಐಸ್ಕ್ರೀಮ್ ತೊಲತ್ತಾರ. ಅವ್ರು ನಾನೇ ರೊಕ್ಕ ಕೊಟ್ಟಾರ ಅವ್ರಿಗೆ. ಇಬ್ರು ಅಣ್ಣದವ್ರು ಐಸ್ಕ್ರೀಮ್ ತೊಲತ್ತಾರ ನೋಡ್ರಿ. ನಾ ಗುಲ್ಫಿ ತೊಗೊಂಡಿ ನೋಡ್ರಿ ಫ್ರೆಂಡ್ಸ್. ನಾ ಐಸ್ಕ್ರೀಮ್ ತಿನ್ನಂಗಿಲ್ಲ, ಅವ್ರು ಐಸ್ಕ್ರೀಮ್ ತಿಂತಾರ, ಅವ್ರು ಐಸ್ಕ್ರೀಮ್ ತೊಲತ್ತಾರ. ಫುಲ್ ಮಸ್ತಿ ನಡ್ದ, ಫುಲ್ ಎಂಜಾಯ್ ಮಾಡತ್ತಾರ ಅವ್ರು. ಇಲ್ಲ ನಮ್ಮ ಅಣ್ಣನೂ ಹಾಯ್ ಮಾಡತ್ತಾರ ನೋಡ್ರಿ. ನೋಡ್ರಿ ಅವ್ನಿಗೆ ಐಸ್ಕ್ರೀಮ್ ತಿನ್ನಂದ್ರ ಅವ ತಿನ್ನಲಾಗೆ ನೋಡ್ರಿ, ಮನೆಗೆ ಹೋಗಿ ತಿಂತಾನಂತ. ಇನ್ನ 4 ಐಸ್ಕ್ರೀಮ್ ಕೋನೆ ತಗೊಂಡ್ರೆ ಇವಂದು ಇವತ್ತು ತಿಲ್ಲತ್ತಾನ, ನಂದು ನಾ ತಿಲ್ಲತ್ತೀನಿ.
ಎಷ್ಟ್ರ ಯಾಕೆ ಕೊಟ್ರ ಅದನ್ನ ಹೇಳು.
ಮಮ್ಮಿ ಕೇಳಿಳು. ಹಾ ಹಾ, ನಾ ಹೇಳಿ.
ನಾನು ಪ್ರತಿ ಸಲ ನೀನ್ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ಹಂಗೆ ಕಳಿಸ್ತೀರಿ ನಮಗಾರ. ಅಕ್ಕ ಒಂದು ಐಸ್ ಕ್ರೀಮ್ ತಿನ್ನಿ, ತಣ್ಣಗಾಗತ್ತ.
ಆಹಾ, ಅದು ಒಂದಿಲ್ಲ.
ಇನ್ನಾಗಳೇ ಬಂದಿದ್ವಿ ನಾವು.
ಐಸ್ ಕ್ರೀಮ್ ಫ್ರೀದಾಗ್ರೆ ಕೊಡ್ಬೇಕು ಹಂಗೆ ಅಂದಿವಿ.
ಇನ್ನಾಗಳೇನೋ ಬಂದಿದ್ವಿ ಇದು ತಗೊಲಕ್ರಿ. ಬೂಂದಿ ಅದು ತಗೊಂಡೆವು, ಬ್ರೆಡ್ ತಗೊಂಡೆವು, ಮತ್ತಂದ್ರೆ ಏನೇನ್ ತಗೊಂಡೆವು ಇಲ್ಲ ಇನ್ನಾಗ. ನಾನೇ ಕೊಡ್ಸ್ಯಾರ.
ತೋ ಮಾಮ.
ನಿಮ್ಗೆ ಕೊಡ್ಸ್ಯಾರಲ್ಲ ಅವನ್ ನೋಡೆಲ್ಲ. ಹಂಗದ ಮನೆಗೆ ಹೋಗಿ ತಿನ್ನಕತ್ತೀವಣ ನೀನಿ. ನೋಡ್ರಿಗ ನಾವು ನಮ್ಮ ಮನೆಗೆ ಬಂದೇವು ನೋಡ್ರಿಗ, ಹ್ಯಾಂಗೆ ಕುಡ್ಕೊಂಡು ಹೋಲತ್ತ ನೋಡ್ರಿಗ. ಮಿಕ್ಕಣ್ಣಿಲ್ ನಿಂತಾನ, ಎಲ್ಲೋ ಒಂಟಿಯಲ್ಲಿ ನಿಂತಾರ ನೋಡ್ರಿ. ಏನಾಗ್ಯದನೋ ಗೊತ್ತಿಲ್ಲ, ನಿಂದ್ರ ಕೇಳ್ತೀನಿ ನಿಂದರಿ. ಬಂದೆ ನೋಡ್ರಿ ನಾವು ಮನೆಗೆ, ನಮ್ಮ ಅರಮನೆಗೆ ನಾವು ಬಂದ್ವಿ. ಏನು ಮಾಡ್ತೀರಿ? ಕುರ್ಚಿ ಆಗಿಟ್ರಿ ಹಿಂಗ? ಆ ಯಾಕ? ಏ ಈ ಕಡೆ ಬರೋ, ಬೆಳಗ್ಗೆ ಕಾಣಿಸಲ್ಲ ಆಗ್ಯದ. ವಾ ವಾ. ನೋಡ್ರಿ, ನಾನು ನಮ್ಮ ಐತ ಇಬ್ರು ಕಲ್ತ್ ಕೇಸಿಂದ ಚೌಡಾಪುರಕ್ಕೆ ಹೋಗಿದ್ವಿ. ಸ್ವಲ್ಪ ಬ್ಯಾಳಿ ಅದು ತೊಗೊಂಡು ಬರ್ದಿತ್ತು. ನಾಳೆಗೆ ನಮ್ಮ ಊರು ವೀರಭದ್ರೇಶ್ವರ ಗುಡಿ ಅದ ನೋಡ್ರಿ, ಅದ್ರದ್ದು ಲಕ್ಷ ದೀಪೋತ್ಸವ ಅದ. ಸೊ ನಾನು ನಮ್ಮ ಐತನ ಇಬ್ರು ಕಲ್ತ್ ಕೇಸಿನ ಸಾಮಾನು ತರಕ್ಕೆ ಹೋಗಿದ್ವಿ ನೋಡ್ರಿ. ನೋಡ್ರಿ, ನಾನು ನಮ್ಮ ಇದು ನಿನ್ನಾಗಡೆ ಸಂತಿಗೋ ಬಂದೇವು. ನಾವು ಏನೇನು ಸಾಮಾನು ತೊಗೊಂಬಂದೀವಿ ಅಂದ್ರೆ ಬ್ಯಾಳಿ ತೊಗೊಂಬಂದಿದ್ದು ಒಡಿತು, ಅದಕ್ಕೆ ಇದ್ರಾಗ ಹಾಕಿ ಕಟ್ಟಿಟ್ಟದ ಅಲ್ಲಿಡು. ಮತ್ತಂದ್ರೆ ಇದು ಇಲೈಚಿ ಅದ ನೋಡ್ರಿ, ಮತ್ತಂದ್ರೆ ಇದು ಕಡ್ಲಿ ಹಿಟ್ಟದ, ಮತ್ತಂದ್ರೆ ಕಡ್ಲಿ ಬೇಳೆ ಅದ, ಮತ್ತಿದ್ರ ಸೋಂಪು ಅದ, ಇದ್ರಾಗ ಸ್ವಲ್ಪ ಸೇವಾ ಅವ. ಈಗ ಅರ್ಧ ತಿಂದರ ಅರ್ಧ ಇಟ್ಟಾರ ನೋಡ್ರಿ ಇವರು ಹಾಗೆ ಇದು ಮಾಡಿಕೊಂಡು. ಮತ್ತು ಬರಾಗಿನ ಇವತ್ತು ಕೊತ್ತಂಬರಿ ತೊಗೊಂಬಂದೆ, 3 ಗಡ್ಡಿ ಕೊತ್ತಂಬರಿ ತೊಗೊಂಬಂದೆ. ನಾಳೆ ಸುಮ್ಮ ಸಾರ ಪಲ್ಯದಾಗ ಅದ್ರಾಗ ಇದ್ರಾಗ ಹಾಕಬೇಕತ್ತ. ಇದು ಒಂದರ ನಮ್ಮ ಮುರುಮಿಂದ ನಾನಾ ನಾನಿರ ಪಲ್ಲವಿ ಅವ್ರು ನಾನಾ ನಾನಿ ಹರಲ್ರಿ, ಅಂದ್ರೆ ನಮ್ಮ ನಾನಾ ನಾನಿ ಚುಡುವ ಮಾಡ್ಕೊಂಬಂದಿರಿ. ಇದು ನನಗೆ ಭಾಳ ಇಷ್ಟ ಆಗಿ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗೋಣ ಅವ್ರು ಒಂದಿಷ್ಟು ಚುಡುವನು ಕಟ್ಕೊಟ್ಟಿದ್ದಾರೆ ನೋಡ್ರಿ ನಮಗೆ. ಇವಿಷ್ಟು ಅದ ನೋಡ್ರಿ ಈಗಿನ ಕಾರ್ಯಕ್ರಮಗಳು. ನೋಡ್ರಿ, ಚಿಕ್ಕು ಮಿಕ್ಕು ಆಟ ಆಡಿ ಆಡಿ ನೋಡ್ರಿ ಈಗ ಹ್ಯಾಂಗೆ ಮಕ್ಕೊಂಬಿಟ್ಟ ನೋಡ್ರಿ, ಅವ ಮಸ್ತ್ ಅನ್ನತ್ತ ಮಕ್ಕೊಂಬಿಟ್ಟ. ನಾವು ಹೋಗಿ ಸಾಮಾನು ತೊಗೊಂಬರ್ಲಕ್ಕೆ ಹೋಗಿದ್ವಿ ನಾನು ನಮ್ಮ ಮೈದಾನ. ಬರತನ ನೋಡ್ರಿ ಹ್ಯಾಂಗೆ ಮಕ್ಕೊಂಬಿಟ್ಟನ್, ಮಸ್ತ್ ಅನ್ನತ್ತ ಕೂಲರ್ ಹಚ್ಕೊಂಡು ಮಕ್ಕೊಂಬಿಟ್ಟ ನೋಡ್ರಿ ಅಣ್ಣ. ನಡ್ರಿ ಈಗ ಊಟ ಅದು ಮಾಡಮಂತ. ನೋಡ್ರಿ, ಎಲ್ಲ ಅಡ್ಗೆ ರೆಡಿ ಆಗ್ಯದ. ಈಗ ಅರ್ಧ ಮಂದಿದು ಊಟ ಆಗಿ ಅರ್ಧ ಮಂದಿ ಮಕ್ಕೊಲಕತ್ತಾರ. ಈಗ ನಾನು ನಮ್ಮ ಅತ್ತಿ ಉಳ್ದೀವಿ ನೋಡ್ರಿ, ಎಲ್ಲರದು ಊಟ ಆಗಿಬಿಟ್ಟದ. ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿ ಚಪಾತಿ, ಮತ್ತಂದ್ರೆ ಬ್ಯಾಳಿ ಸಾರ, ಮತ್ತಂದ್ರೆ ಮಾನ್ಕೆ ಶಿಕಣಿ, ಮತ್ತಂದ್ರೆ ಇದು ಬ್ಯಾಳಿ ಸಾರು ಅದ. ಇದು ಸಪ್ಪಗಂದು, ಇದು ಖಾರದು, ಮತ್ತಂದ್ರೆ ಅನ್ನ ಅದ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅನ್ನತ್ತೆ ಎಲ್ಲರದು ಊಟ ಅದು ಎಲ್ಲ ಆಯಿತು. ಮಾನ್ಕೆ ಶಿಕ್ಣಿ, ಚಪಾತಿ, ರೈಸ್, ಬ್ಯಾಳಿ ಎಲ್ಲ ಮಸ್ತ್ ಭಾರಿ ಅಂದ್ರೆ ಭಾರಿ ಆಗಿತ್ತು. ಎಲ್ಲರೂ ಚಂದ ಊಟ ಮಾಡಿದೆ. ಯಾಕಂದ್ರೆ ನಂಗೆ ಅಲ್ಲಿ ಬರ್ಲಕ್ಕೆ ಲೇಟ್ ಆಗಿತ್ತಲ್ರಿ. ಸೊ ಮತ್ತು ಆಮ್ಯಾಗ ಅತ್ತೆಯವ್ರು ಮತ್ತು ಇನ್ನೂ ಸಾಮಾನು ತರ್ಲಕ್ಕೆ ಹಾಸ್ಕೊಟ್ರು ನಮ್ಮ ಮೈದಾನಾಗ. ನನಗೆ ಹೋಗವಿ ತೊಗೊಂಬ ಅಂತ ಕೇಸೆ ಮತ್ತು ಅದು ತರ್ಲಕ್ಕೆ ಹೋಗ್ಬಿಟ್ಟು ಅದಕ್ಕೆ ಮನ್ಯಾಗ ನಂಗೆ ಲೇಟೇ ಆಗಿ ಹೋಯಿತು. ಸೊ ಈಗ ಹೊಟ್ಟೆ ತುಂಬ ಊಟ ಮಾಡ್ಯಾರ, ಈಗ ಜಗ್ಗಿ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಈಗ ಒಂದು 2-3 ದಿನದ ಹಿಡಿದು ನಾ ಬ್ಲಾಗ್ ಚಂದ ಎಂಡ್ ಮಾಡ್ಬೇಕಂದ್ರೆ ಆಗಲಿಲ್ಲ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತ, ನಮ್ಮ ಕಾಕಿಯವ್ರಿಗೆ ಆರಾಮ ಇದ್ದಿದ್ದಿಲ್ಲ. ನಾವು ಹಾಸ್ಪಿಟಲ್, ಮನೆ ಮನೆ ಹಾಸ್ಪಿಟಲ್ ಅಂತ ತಿರ್ಗಾಡ್ಲತ್ತಿದ್ವಿ. ಒಂದು ಏನಂತಾರೆ, ಸ್ವಂತ ನಮ್ಮ ಮಮ್ಮಿ ನಮ್ಮ ಪಪ್ಪ ನನಗೆ ಎಷ್ಟು ಜೀವ ಮಾಡ್ತಾರೆ ನೋಡ್ರಿ, ಅಷ್ಟೇ ನಮ್ಮ ಕಾಕ ಕಾಕಿನೂ ನನಗೆ ಜೀವನೇ ಮಾಡ್ತಾರೆ ನೋಡ್ರಿ. ನೀವೆಲ್ಲರೂ ಹೇಳ್ತೀರಿ ಮಮ್ಮಿ ಪಪ್ಪ ಯಾಕೆ ತೋರಿಸಲಾಗಿರಂತ. ನಮ್ಮ ಮಮ್ಮಿ ಪಪ್ಪಾಗೂ ತೋರಿಸ್ತೀನಿ, ಟೈಮ್ ಬರಲಿ, ಅವ್ರಿಗೂ ನಾ ಒಂದಲ್ಲ ಒಂದಿನ ತೋರಿಸೇ ತೋರಿಸ್ತೀನಿ. ಅವರು ನನ್ನ ವಿಡಿಯೋದಾಗ ಬಂದೇ ಬರ್ತಾರೆ ಅಂತ ಕೇಸಿನ. ಈಗ ಫಿಲಾಲ ನಮ್ಮ ಕಾಕಿಯವರು, ನಮ್ಮ ಅತ್ತಿಯವರು, ಅವರು ಇವರು, ನಮ್ಮ ರಿಲೇಷನ್ದವ್ರು ಯಾರ್ಯಾರು ಅವ್ರಿಗೆಲ್ಲರೂ ನೀವು ನೋಡಿರಿ, ನಿಮ್ಗೆ ಖುಷಿ ಆಗ್ತದೆ. ನೀವು ಭಾಳ ಜನ ಕೇಳ್ತೀರ ಅವ್ರು, ನೀವು ಯಾರ ಮನೆಗೆ ಹೋಗಿದ್ರಿ, ಅವ್ರ ಮನೆ ಎಷ್ಟು ಚಂದ ಇತ್ತು, ಅವರೆಲ್ಲರೂ ಎಷ್ಟು ಚಂದರ ಅಂತ ಕೇಳ್ತೀರಿ. ಅವ್ರು ನಮ್ಮ ಕಾಕ ಕಾಕಿಯರ, ನಮ್ಮ ಪಪ್ಪಂದು ಕಸನ್ಸ್, ಏನಂತಾರೆ, ಬ್ರದರ ಸಿಸ್ಟರ್ಗಳು ಎಲ್ಲ ಹರ. ನಮ್ಮ ಅತ್ತಿಯವ್ರು ಅಂತೀರಂದ್ರೆ ಅವ್ರ ಬ್ರದರ್ ಸಿಸ್ಟರ್ಗಳು ಹರ ನೋಡಿ, ಕಸನ್ ಬ್ರದರ್ ಸಿಸ್ಟರ್ಗಳು ಹರ. ಸೊ ಅವ್ರ ಮನೆಗೆ ನಾ ಹೋಗಿದ್ದೆ ಬಂದಿದ್ದೆ. ಆ್ಯಂಡ್ ನಮ್ಮ ತಂಗಿ ಮದ್ವೆ ಅದ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತ. ಆ್ಯಕ್ಚುಲ್ದಾಗ ಇವತ್ತು ಮನೆಗೆ ಬರೋ ಟೈಮ್ನಾಗ ನಮ್ಮ ಕಾಕೋರು ನನಗೆ ಹೋಗಬೇಡ ಹೋಗಬೇಡ ಅಲ್ಲತ್ತ. ಈಗ ಈ ಬ್ಲಾಗ್ ನಮ್ಮ ಕಾಕಾನು ನೋಡ್ತಾನೆ ರೀ. <laughs> ನಮ್ಮ ಕಾಕ ನೀ ಹೋಗ್ಬೇಡ ನೋಡವ್ವ, ನೀ ಹೋಗ್ಬೇಡ ನೋಡು ಅಂತ ನೀವು ಅಂತಲತ್ತೀರಿ. ಬಟ್ ಏನು ಮಾಡಲಿ, ಚೋಡಾಪುರ್ ಚಿಣಮಗೇರಿಗೆ ಬರೀ 5 ನಿಮಿಷದಿಂದ ಹಾದಿ ಅದ, ಅಷ್ಟಕ್ಕೆ ನಾ ಬೀಗರಾಗಿ ಹೋಗಿದ್ದೆ ರೀ. ಯಾಕಂದ್ರೆ ಖುಷಿನೇ ಬರುತ್ತೆ ಅವ್ರ ಮನೆಗೆ ಹೊಂಟೀವಿ ಅನ್ನೋದು, ಹೌದಿಲ್ಲ? ಸೊ ಹಿಂಗದ ನೋಡ್ರಿ. ನಾಳೆಗೆ ನಮ್ಮೂರ ಲಕ್ಷ ದೀಪೋತ್ಸವ ಅದ, ಮತ್ತಂದ್ರೆ ತೇರದ ಎಲ್ಲ ಅದ. ಎಲ್ಲರೂ ಬರ್ರಿ, ಎಲ್ಲರೂ ಖುಷಿ ಖುಷಿ ನಿಂತ ದೇವ್ರ ದರ್ಶನ ಮಾಡಮಂತ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ನಾ ಬಯಸ್ತೀನಿ ನೋಡ್ರಿ. ನಮ್ಮ ಜೀವನದಾಗ, ಎಲ್ಲರ ಜೀವನದಾಗ ಕಷ್ಟ ಇರ್ತದೆ, ಆದ್ರೂ ಆ ಕಷ್ಟಕ್ಕೆ ಸೈಡಿಗಿಟ್ಟು ಲೈಫ್ನಾಗ ಮುಂದೆ ಬರ್ಬೇಕಂತ ನೋಡ್ರಿ. ಅದು ನನ್ನ ಭಾವನೆ ಅದ, ಅದು ನನ್ನ ಮೋಟಿವೇಶನ್ ಅದ ನೋಡ್ರಿ. ಸೊ ಈ ವಿಡಿಯೋಗೆ ಈಗ ನಾ ಎಂಡ್ ಮಾಡಕತ್ತೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾ ಎಂಡ್ ಮಾಡಕತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳಂಬ್ರಿ. ಆ್ಯಂಡ್ ಏನು ಹೇಳಿರಿ, ವರ್ಡ್ಸೇ ಇಲ್ಲ. ಭಾಳ ಅಂದ್ರೆ ಭಾಳ ಖುಷಿ ಇದ್ದೀನಿ, ಚಂದ ಇದ್ದೀನಿ, ಮನ್ಯಾಗಿದ್ದೀನಿ, ಸಂತೋಷ್ ಅವ್ರನ್ನೂ ಚಂದದ, ನನ್ನ ಕುಟುಂಬನೂ ಚಂದದ ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವ್ರು ಚಂದ ಮಾಡಲಿ, ಚಂದಾಗಿರ್ರಿ.